ದ್ವಿತೀಯ PUC Kannada ಪತ್ರಲೇಖನವನ್ನು ಬರೆಯಬೇಕು, ಅದು ತುಂಬ ಇಂಪಾರ್ಟೆಂಟ್ ಕ್ವೆಶನ್. ಸೊ ಹೀಗಾಗಿ ಈ ಒಂದು ವಿಡಿಯೋದಲ್ಲಿ 4 ಅಂಕದ ಪತ್ರಲೇಖನವನ್ನು ಆರಾಮಾಗಿ ಕಲ್ತು ಬಿಡೋಣ. ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಈಸಿಯಾಗಿ ಒಂದು 2ರಿಂದ 3 ನಿಮಿಷದಲ್ಲಿ ಏನೇನು ಬರೀಬೇಕು, ಹೇಗೆ ಅದೆಲ್ಲ ತುಂಬ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಅದೇ ರೀತಿ ಎಲ್ಲಿ ಮಾರ್ಕ್ಸ್ ಕಟ್ ಮಾಡ್ತಾರೋ ಅವರು ಇವ್ಯಾಲ್ಯುವೇಟರ್, ಅದನ್ನೂ ಕೂಡ ಹೇಳ್ತೀನಿ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ ಒಂದು Telegram channel ಹೋಗಿ ಜಾಯ್ನ್, ಎಲ್ಲ ರೀತಿಯ PDF notes ನಿಮ್ಗೆ ಸಿಗ್ತದೆ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ನಡೀರಿ, ವಿಡಿಯೋನ ಶುರು ಮಾಡೋಣ.
ವ್ಯವಹಾರಿಕ ಪತ್ರ ಇಂಪಾರ್ಟೆಂಟ್, 4 ಅಂಕಕ್ಕೆ ಬರುವಂತಹ ಒಂದು ಪ್ರಶ್ನೆ. ವಿದ್ಯುತ್ ಶಕ್ತಿಯ ಸಮರ್ಪಕ ಸರಬರಾಜನ್ನು ಕೋರಿ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಒಂದು ಪತ್ರ ಬರೆಯಿರಿ. ಇಂಪಾರ್ಟೆಂಟ್ ಪ್ರಶ್ನೆ. ಮೊದಲು ಪ್ಯಾಟರ್ನನ್ನು ನೋಡ್ಕೋಬೇಕು, ಯಾವ ರೀತಿ ಬರೀಬೇಕು. ಇದೊಂದು ಪೇಜ್ ಇದೆ, ಈ ಪೇಜ್ ಇದೆ, ಈ ಪೇಜಲ್ಲಿ ಎಡಗಡೆನೇ ಬರಬೇಕೆಲ್ಲ, ಎಡಗಡೆ ಬರಬೇಕು, ಇವರಿಗೆ ಎಡಗಡೆ ಬರಬೇಕು, ಇವರಿಂದ ಎಡಗಡೆನೇ ಬರಿಬೇಕು, ಬಲಗಡೆ ದಿನಾಂಕವನ್ನು ಬರೀರಿ. ಇಷ್ಟನ್ನು ಬರೀಲಿಕ್ಕಾಗುತ್ತಾ? ಇಷ್ಟನ್ನು ಬರೆದ್ರಿ. ಇದಿಷ್ಟನ್ನು ಬರೆದಾದ್ಮೇಲೆ ಇವರಿಗೆ ಅಂತ ಅವರು ಅಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಸಮರ್ಪಕ ವಿದ್ಯುತ್ ಶಕ್ತಿಯ ಸಮರ್ಪಕ ಸರಬರಾಜನ್ನು ಕೋರಿ ಯಾರಿಗೆ ಬರಿಬೇಕು? ನಿರ್ವಾಹಕ ಅಭಿಯಂತರರಿಗೆ. ನಿರ್ವಾಹಕ ಅಭಿಯಂತರರಿಗೆ ಒಂದು ಪತ್ರ ಬರೀರಿ. ಇಲ್ಲ ನಮ್ಮದು ಕರೆಂಟು ಸರಿಯಾಗಿ ಬರ್ತಾ ಇಲ್ಲ, ಒಂದು ಪತ್ರ ಬರಿಬೇಕು. ಇವರಿಗೆ ಕಾರ್ಯನಿರ್ವಾಹಕ ಅಭಿಯಂತರರು, ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಚಿಕ್ಕಮಗಳೂರು. ಇದು ಒಂದು ಯಾವುದೋ ಒಂದು ರ್ಯಾಂಡಮ್ ಆಗಿ ಹಾಕ್ಬೋದು ನೀವು. ಜಸ್ಟ್ ಇದು ಈ ರೀತಿಯಾಗಿ ಒಂದು ಮಾಡಲನ್ನು ತಗೊಳ್ಳಿ. ಕಾರ್ಯನಿರ್ವಾಹಕ ಅಭಿಯಂತರರು ಇದನ್ನು ಇಲ್ಲಿ ಸೇಮ್ ಇಲ್ಲಿ ತೊಗೊಂಬಂತೆ. ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಚಿಕ್ಕಮಗಳೂರು. ಇಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆಯ ಹೆಸರು ಹಾಕಿ, ನಿಮ್ಗೆ ಯಾವ ಜಿಲ್ಲೆ ಬೇಕಾಗುತ್ತೆ ಯಾವುದಾದ್ರೂ ಒಂದು ರ್ಯಾಂಡಮ್ ಆಗಿ ಕೋಡ್ ನಂಬರ್ ಬರೀರಿ. ನೆಕ್ಸ್ಟ್ ಇವರಿಂದ ಅಂತ ಬರಿಬೇಕಾಗುತ್ತೆ. ಇವರಿಂದ ಅಂತ ಬರೆಯುವಾಗ ಏನು ಮಾಡಬೇಕು? ಇವರಿಂದ ನಿಮ್ಮ ಹೆಸರು ಯಾವುದೇ ಕಾರಣಕ್ಕೂ ಒರಿಜಿನಲ್ ಹೆಸರು ಬರೆಯುವಂತಿಲ್ಲ, ಯಾವುದಾದ್ರೂ ಹೆಸರು ಬರ್ಕೊಳ್ಳಿ. ಯಾವುದಾದ್ರೂ ಒಂದು ರ್ಯಾಂಡಮ್ ಆಗಿ ಯಾವುದಾದ್ರೂ ಒಂದು ಅಡ್ರೆಸ್ಸನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ಇದಾದ ನಂತರ ಏನು ಮಾಡಬೇಕು? ಇದೇ ಲೈನಲ್ಲಿ ಒಂದು ಲೈನನ್ನು ಇಲ್ಲಿ ಗ್ಯಾಪ್ ಬಿಡಿ, ಒಂದು ಲೈನನ್ನು ಬಿಟ್ಟು ಮಾನ್ಯರೇ ಅಂತ ಬರೆದು ಈ ರೀತಿ ಕಾಮ ಹಾಕಿ, ಈ ರೀತಿ ಕಾಮ ಹಾಕಿ ಇದನ್ನು ಬರೆದ ನಂತರ ಇಲ್ಲಿ ಈ ಒಂದು ಅಟ್ಯಾಚ್ ಮಾಡಿ, ಇಲ್ಲಿ ಇದು ಎಲ್ಲ ಮುಗ್ದಿರುತ್ತಲ್ಲ, ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ವಿಷಯ ಅಂತ ಬರೀರಿ. ಅರ್ಥ ಆಗ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿಂದ ವಿಷಯ ಸ್ಟಾರ್ಟ್ ಆಗಬೇಕು. ಅಸಮರ್ಪಕ ವಿದ್ಯುತ್ ವ್ಯವಸ್ಥೆಯನ್ನು ಕುರಿತು ಇಷ್ಟನ್ನು ಬರೀರಿ. ವಿಷಯ ನಿಮ್ಗೆ ಏನು ತಿಳಿಯುತ್ತೆ ಅದನ್ನು ಬರೀರಿ. ವಿಷಯವನ್ನು ಯಾವ ರೀತಿ ಒಂದು ಸ್ವಲ್ಪ ಒಂದು 4ರಿಂದ 5 ಲೈನಲ್ಲಿ ಬರೆದ್ರು ಓಕೆ. ಇದು 4 ಲೈನ್ ಇದೆ, ಅಲ್ಲಿ ನಿಮ್ಮ ಒಂದು ಪೇಜಲ್ಲಿ ಒಂದು 5, 6, 7 ಲೈನ್ ಆಗುತ್ತೆ. ಮೇಲ್ಕಂಡ ವಿಷಯವನ್ನು ಕುರಿತು ಕೆಲವು ದಿನಗಳಿಂದ ಮೇಲ್ಕಾಣಿಸಿದ ವಿಳಾಸದ ನಮ್ಮ ಊರಿನಲ್ಲಿ ವಿದ್ಯುತ್ ಪೂರೈಕೆಯು ತೀವ್ರ ಸಮಂಜಸವಾಗಿಲ್ಲ.
ಅಂತ ಬರಿಬೇಕು, ಆಯಿತಾ? ಬರದೆ ಪದೇ ಪದೇ ವಿದ್ಯುತ್ ಕಡಿತ, ವೋಲ್ಟೇಜ್ನ ಏರಿಳಿತಗಳಿಂದಾಗಿ ಗೃಹ ಕೃತ್ಯಗಳಿಗೆ, ವ್ಯಾಸಂಗಕ್ಕೆ ತೀವ್ರ ಅಡಚಣೆ ಉಂಟಾಗ್ತಾ ಇದೆ. ಈ ವ್ಯವಸ್ಥೆಯನ್ನು ಪರಿಹರಿಸಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಇದಿಷ್ಟನ್ನು ಬರೆದು ವಂದನೆಗಳೊಂದಿಗೆ, ವಂದನೆಗಳೊಡನೆ, ವಂದನೆಗಳೊಂದಿಗೆ ಅಂತಾರು ಬರೀರಿ, ವಂದನೆಗಳೊಡನೆ ಅಂತ ಬರೀರಿ, ಅಥವಾ ಧನ್ಯವಾದಗಳೊಂದಿಗೆ ಅಂತ ಆದರೂ ಬರೆದು ಇಲ್ಲಿ ಬಲಗಡೆ ತಮ್ಮ ವಿಶ್ವಾಸಿ ಸಹಿ ಅಂತ ಬರೆದು ಅಮನ್ ಶ್ರೀವಾಸ್ತವ್ MS. ಇಲ್ಲಿ ರ್ಯಾಂಡಮ್ ಆಗಿ ಯಾವ ಒಂದು ಹೆಸರನ್ನು ತಗೊಂಡಿರ್ತೀರಲ್ಲ, ಇಷ್ಟನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ಇದಿಷ್ಟು ಪತ್ರಲೇಖನ. ಒಂದು ಸ್ವಲ್ಪ ಮಾಡಲನ್ನು ಕೊಟ್ಟಿರ್ತೇನೆ ನಾನು. ಇಲ್ಲಿ ನೋಡಿ, ಮಾಡಲ್ ಇದೆ. ವರ್ಗಾವಣೆ ಪತ್ರ ಅಂಕಪಟ್ಟಿ ಕೋರಿ ಪ್ರಾಚಾರ್ಯರಿಗೆ ಒಂದು ಪತ್ರ ಬರೆಯಿರಿ. ಇಲ್ಲಿ ಕೆಲವೊಂದಿಷ್ಟು ಕೊಟ್ಟಿದ್ದೀನಿ. ರಜೆ ಕೋರಿ ಪ್ರಾಚಾರ್ಯರಿಗೆ ಪತ್ರ ಬರೀರಿ. ಇವಿಷ್ಟನ್ನು ನೀವು ಜಸ್ಟ್ ಫಾಲೋ ಮಾಡಿ. ಈ ಒಂದು ಪ್ಯಾಟರ್ನ ನೀವು ಜಸ್ಟ್ ಫಾಲೋ ಮಾಡಿಬಿಟ್ರೆ, ಪ್ಯಾಟರ್ನ್ ಏನಿದೆ, ಇಲ್ಲಿ ಎಡಗಡೆ ಎಡಗಡೆ, ಇಲ್ಲಿನೂ ಎಡಗಡೆ, ಸೆಂಟ್ರಲ್ಲಿ ಬಂದು ಇಲ್ಲಿಂದ ವಿಷಯವನ್ನು ಸ್ಟಾರ್ಟ್ ಮಾಡಿ, ಈ ಕಡೆ ಡೇಟನ್ನು ಹಾಕಿ, ಇಲ್ಲಿ ನಿಮ್ಮ ಒಂದು ಸಹಿ ಮಾಡಿಬಿಟ್ರೆ ಮುಗಿದೋಗುತ್ತೆ. ಇದಿಷ್ಟಂತ ಆಯಿತು. ಇದಿಷ್ಟನ್ನು ನೀವು ಈ ಒಂದು ವಿಡಿಯೋದಲ್ಲಿ ಕರೆಕ್ಟಾಗಿ ಕಲ್ತ್ರಿ. ಇಲ್ಲಾಂತಂದ್ರೆ ವಿಡಿಯೋನ ಇನ್ನೊಂದ್ಸಲ ನೋಡಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.